ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೆಗೂ ಸ್ವಾಗತಾನ ಬಯಸ್ತಾ ಏನು ಈಗ ಈ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಎಲ್ಲ ಸ್ನೇಹಿತರು ಜೆ ಡಿ ಎಸ್ನ ಎಲ್ಲ ಮುಖಂಡರು ಕೂಡ ಇವತ್ತು ಆಗಮಿಸಿದ್ದಾರೆ ಬಹುಶಃ ಅವರ ಎಲ್ಲ ಹೆಸರುಗಳು ಕೂಡ ನಿಮಗೆ ಚಿರಪರಿಚಿತ ಹಾಗೇನೆ ಇವತ್ತು ಕರೆದಿರುವಂತ ಈ ಒಂದು ಪತ್ರಿಕಾಗೋಷ್ಠಿ ಯಾತಕ್ಕಾಗಿ ಅನ್ನೋದು ಕೂಡ ತಮ್ ತಿಳಿದಿದೆ ಆದ್ರೂ ಕೂಡ ಏನು ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ನಡೆದಂತ ಕೋಲಾರ ಹಾಲು ಯಾರು ಮಾತಾಡಬೇಡಿ ದಯವಿಟ್ಟು ಕೋಲಾರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಮುಳಬಾಗಲ್ ತಾಲೂಕಿನಿಂದ ಜೆ ಡಿ ಎಸ್ ನ ಅಭ್ಯರ್ಥಿಗಳಾಗಿ ಪೂರ್ವ ಮತ್ತು ಪಶ್ಚಿಮ ಪೂರ್ವಕ್ಕೆ ನನ್ನ ಅಂದ್ರೆ ಕಡೇನಹಳ್ಳಿ ನಾಗರಾಜನ್ನ ಪಶ್ಚಿಮಕ್ಕೆ ನಮ್ಮ ಬಿ ವಿ ಸಾಮೇಗೌಡ್ರನ್ನ ಮತ್ತೆ ಕೋಲಾರ ಕೇಂದ್ರ ಸಮಿತಿಯಿಂದ ಲಕ್ಷ್ಮೀ ಅವರನ್ನ ಚುನಾವಣೆಗೆ ಅಂತಿಮವಾಗಿ ಅಭ್ಯರ್ಥಿಗಳು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಕುಮಾರಸ್ವಾಮಿಯವರು ತೀರ್ಮಾನ ಮಾಡಿ ಕಣಕ್ಕಿಳಿಸಿದ್ರು ಈ ಒಂದು ಚುನಾವಣೆಯಲ್ಲಿ ಪೂರ್ವ ಕ್ಷೇತ್ರದಿಂದ ನಾನು ಪಶ್ಚಿಮ ಕ್ಷೇತ್ರದಿಂದ ಬಿ ವಿ ಸ್ವಾಮೇಗೌಡರು ಈಗಾಗಲೇ ಜೈಬೇರಿ ಬಾರಿಸಿದ್ದೀವಿ ಕುಳಬಾಗಲ್ ತಾಲೂಕಿನಲ್ಲಿ ಜೆ ಡಿ ಎಸ್ ಪಕ್ಷ ಅತಿ ಗಟ್ಟಿಯಾಗಿ ಇದೇ ಇವತ್ತು ಅಂತೇಳಿ ಸಾಬೀತು ಮಾಡಿದೀವಿ ಈಗಾಗಲೇ ಇದಕ್ಕೆ ಮೊದಲು ನಡೆದಂಥ ಒಂದು ಚುನಾವಣೆಯಲ್ಲಿ ಡಿಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮೊದಲಿಗೆ ಕಾಂಗ್ರೆಸ್ನ ಅಭ್ಯರ್ಥಿ ಇದ್ರು ಅವರನ್ನ ಪರಾಭವಗೊಳಿಸಿ ನಮ್ಮ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಮಾನ್ಯ ರಘುಪತಿ ರೆಡ್ಡಿ ಅವರು ಚುನಾವಣೆಯಲ್ಲಿ ಗೆದ್ದರು ತದನಂತರ ಈ ಎರಡೂ ಕ್ಷೇತ್ರನ ಜೈಬೇರಿ ಬಾರಿಸಿದ್ದೀವಿ ಅಂತಂದ್ರೆ ನಿಜಕ್ಕೂ ಕೂಡ ಇದರ ಒಂದು ಫಲ ಮತ್ತು ಇದಕ್ಕೆ ಕಾರಣರಾದಂಥವರು ನಮ್ಮ ಸಿ ಬ್ಯಾಂಕ್ ಡೆಲಿಗೇಟ್ಸು ಮತ್ತೆ ನಮ್ಮ ಏನು ಹಾಲು ಒಕ್ಕೂಟದ ಇವರು ಡೆಲಿಗೇಟ್ಸು ಇವರು ಮತ್ತು ನಮ್ಮ ಪಕ್ಷದ ನಾಯಕರು ಕಾರ್ಯಕರ್ತರು ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ ಆ ಒಂದು ನಿಟ್ಟಿನಲ್ಲಿ ಪ್ರಥಮವಾಗಿ ನಾವು ಈ ಒಂದು ಡೆಲಿಗೇಟ್ಸ್ಗೆ ನಮ್ಮ ನಾಯಕರಿಗೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಇವರಿಗೆ ಕೃತಜ್ಞತೆಗಳನ್ನು ಇವತ್ತು ಸಲ್ಲಿಸ್ತಾ ಇದ್ದೀನಿ ಹಾಗೆಯೇ ಈ ಒಂದು ಚುನಾವಣೆ ಇವತ್ತು ನಮ್ಮ ಎಮ್ ಎಲ್ ಇಲ್ಲಿ ಇರಬೇಕಾಗಿತ್ತು ಎಮ್ ಎಲ್ ಅವರು ತಮ್ಮ ಪ್ರವಾಸದ ಒಂದು ವೇಳಾಪಟ್ಟಿಯಂತೆ ಸ್ಪೇನ್ ನಲ್ಲಿ ಸ್ಪೇನ್ ಪತ್ರಿಕಾಗೋಷ್ಠಿ ನಡೆಸಿ ನಿಮಗೆ ಶುಭವಾಗಲಿ ಅಂತ ಹೇಳಿ ಅಲ್ಲಿಂದ ನಮಗೆ ಆರ್ ಐ ಸಿ ಕಳಿಸಿದ್ದಾರೆ ನಮ್ಮೆಲ್ಲರ ಬ್ಯಾಂಕ್ ನಿರ್ದೇಶಕರ ಚುನಾವಣೆ ಇರ್ಬೋದು ನೀವು ಮೊದಲೇ ಇವೆಲ್ಲ ರಿಪೇರಿ ಮಾಡ್ಕೋಬಿಟ್ಟು ಅಲ್ಲ ಚುನಾವಣೆ ನಾವು ಜಯಬೇರಿ ಬಾರಿಸ್ಲಿಕ್ಕೆ ಪ್ರಮುಖ ಕಾರಣ ಕೂಡ ನಮ್ಮ ಶಾಸಕರು ಶಾಸಕರ ಅನುಪಸ್ಥಿತಿಯಲ್ಲಿ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದೇ ಕಾರಣ ಏನು ಅಂತಂದ್ರೆ ಈಗಾಗಲೇ ನಮ್ಮ ಪ್ರತಿಸ್ಪರ್ಧಿ ಪತ್ರಿಕಾಗೋಷ್ಠಿ ನಡೆಸಿದ್ರು ಅದರ ವಿಚಾರವಾಗಿ ನಾವು ಮಾಡಲೇಬೇಕಾಗಿದೆ ಶಾಸಕರು ಬಂದ ನಂತರ ಮತ್ತೆ ಇನ್ನೊಂದು ಪತ್ರಿಕಾಗೋಷ್ಠಿಯನ್ನ ನಾವು ಮಾಡ್ತೀವಿ ನಮ್ಮ ಶಾಸಕರು ಯಾವುದೇ ಚುನಾವಣೆ ಇರಲಿ ಸಣ್ಣದಿರ್ಲಿ ದೊಡ್ಡದಿರ್ಲಿ ಗಂಭೀರವಾಗಿ ತಗೊಂಡು ಅತಿ ಹೆಚ್ಚಿನ ಹೆಚ್ಚಿನ ಮುತುವರ್ಜಿ ವಹಿಸಿ ಗೆಲ್ಸ್ಕೊಂಡು ಬರ್ತಾ ಇದ್ದಾರೆ ಬಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಬಹಳ ಸೀರಿಯಸ್ ಆಗಿ ತಗೊಂಡಿದ್ರು ಕೋಮಲ್ ಚುನಾವಣೆಯಲ್ಲೂ ಕೂಡ ಬಹಳ ಸೀರಿಯಸ್ ಆಗಿ ತಗೊಂಡಿದ್ರು ಹಾಗಾಗಿ ಏನು ಗೆಲುವಿಗೆ ಸಮರ್ಪಣೆ ತಮ್ಮ ಪೂರ್ತಿ ಸಮರ್ಪಣೆಯನ್ನ ಅರ್ಪಿಸ್ಕೊಂಡಿದ್ರು ಶಾಸಕರಿಗೂ ಕೂಡ ನಾವು ನಮ್ಮ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಮತ್ತೆ ನಮ್ಮ ಶಾಸಕರು ಹಾಗೂ ನಮ್ಮ ಮುಖಂಡರೆಲ್ಲ ಸೇರಿ ಈ ಒಂದು ಚುನಾವಣೆಗೆ ನಮ್ಮ ಆನಂದ ರೆಡ್ಡಿ ಅವರನ್ನ ಮುಖ್ಯ ಇದನ್ನ ಮಾಡಿದ್ರು ಅವರ ಒಂದು ನೇತೃತ್ವದಲ್ಲಿ ಆನಂದ ರೆಡ್ಡಿ ಅವರ ನೇತೃತ್ವದಲ್ಲಿ ಆ ಡಿ ಸಿ ಬ್ಯಾಂಕ್ ಮತ್ತೆ ಕೋಮಲ್ ಚುನಾವಣೆಗಳು ನಡೆದು ಎರಡೂ ಕೂಡ ಎರಡು ನಿಟ್ಟಿನಲ್ಲಿ ಕೂಡ ಆ ಗೆಲ್ಲಿಕೆ ಕಾರಣವಾದಂತಹ ನಮ್ಮ ಆನಂದ್ ರೆಡ್ಡಿ ಅವರು ಕೂಡ ನಾವು ಕೃತಜ್ಞತೆಗಳನ್ನ ಮತ್ತೆ ನಮ್ಮ ರಘುಪತ್ ರೆಡ್ಡಿ ಅವರು ಅವರು ಮತ್ತೆ ನಮ್ಮ ಶಂಕರಪ್ಪನವರು ನಮ್ಮ ಬೇವಳ್ಳಿ ಶಂಕರ ಇವರು ಶಂಕರವರು ನಮ್ಮ ಅದರಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಎರಡೂ ಕ್ಷೇತ್ರದ ಜವಾಬ್ದಾರಿಯನ್ನ ತಗೊಂಡು ಶ್ರೀನಿವಾಸ ರೆಡ್ಡಿ ಅವರು ನಮ್ಮ ಸಮಯಗೌಡರು ಬಿಡಿ ಕ್ಯಾಂಡಿಡೇಟ್ ನಾವು ನಾವಿಬ್ರು ಕ್ಯಾಂಡಿಡೇಟ್ಸು ಅದರಿಂದ ನಾವು ಮಾಡಲೇಬೇಕು ನಮ್ಮ ಕೊಲ್ಲಳ್ಳಿ ಪ್ರಭಾಕರ್ ಅವರು ಮತ್ತೆ ನಮ್ಮ ಎಲ್ಲ ಮುಖಂಡರು ಯಾಕಂದ್ರೆ ಮುಖಂಡರು ನಮ್ಮ ಪಕ್ಷದಲ್ಲಿ ಜಾಸ್ತಿ ಹಾಗಾಗಿ ಎಲ್ಲ ಮುಖಂಡರು ಕೂಡ ನಾವು ಕೊಲ್ಲಳ್ಳಿ ಜಗದೀಶ್ ಅವರು ಎಲ್ಲ ಕೂಡ ಜವಾಬ್ದಾರಿ ತಗೊಂಡು ಗೆಲ್ಲಿಸ್ಲಿಕ್ಕೆ ಕಾರಣರಾಗಿರ್ತಾರೆ ಇವರೆಲ್ರಿಗೂ ಮತ್ತು ಕಾರ್ಯಕರ್ತರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ ಕೆಲವೊಂದು ವಿಚಾರಗಳ ಬಗ್ಗೆ ಮಾನ್ಯ ನಮ್ಮ ಪ್ರತಿಸ್ಪರ್ಧಿ ಆದಂತ ಕಲ್ಲುಪಲ್ಲಿ ಪ್ರಕಾಶ್ ಅವರು ಕೆಲವೊಂದು ವಿಚಾರಗಳನ್ನ ಎತ್ತಿದ್ದಾರೆ ಅದ್ರ ಬಗ್ಗೆ ತಮಗೆ ಸ್ಪಷ್ಟೀಕರಣ ಕೊಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಮೊದಲನೇದಾಗಿ ಏನು ಅಂತಂದ್ರೆ ನಾನು ಈಗಾಗಲೇ ಇದು ನಾಲ್ಕನೇ ಬಾರಿ ನಿರ್ದೇಶನ ಆಗಿರ್ತಕ್ಕಂಥದ್ದು ಹೊಸದಾಗಿ ನಾನು ನಿರ್ದೇಶನ ಆಗ್ತಾ ಆಗ್ತಾ ಇಲ್ಲ ಪೂರ್ತಿ ಮುಳುಬಾಗಲ್ ತಾಲೂಕು ಒಂದಾಗಿದ್ದಾಗ ನಾನು ನಿರ್ದೇಶಕನಾಗಿ ಕೆಲಸ ಮಾಡಿದಂತವ್ ಈಗ ಅರ್ಧ ಭಾಗಕ್ಕೆ ನಾನು ಆಗೋದಿಕ್ಕೆ ನನಗೆ ಮೊದಲು ಒಲವು ಇರ್ಲಿಲ್ಲ ಆದ್ರೆ ಏನು ಒಂದು ಕೂಟ ಕಟ್ಕೊಂಡು ಷಡ್ಯಂತ್ರ ಮಾಡಿ ನನ್ನನ್ನು ಶತಾಯ ಗತಾಯ ಸೋಲಿಸಲೇಬೇಕು ಅಲ್ಲ ಅಥವಾ ನಿಂತ್ಕೋಬಾರ್ದು ಅನ್ನೋ ಒಂದು ದೃಷ್ಟಿನ ಇಟ್ಕೊಂಡು ಮಾನ್ಯ ಶಾಸಕರಾದಂತ ನಂಜೇಗೌಡರು ಕೊತ್ತೂರು ಮಂಜುನಾಥ್ ಅವರು ಕೋಲಾರ ಶಾಸಕರು ಇವರು ಕೊತ್ತೂರ್ ಮಂಜುನಾಥ್ ಅವರು ಮತ್ತೆ ಅನಿಲ್ ಕುಮಾರ್ ಅವರು ಇದ್ರ ಜೊತೆಗೆ ದಿವಂಗತ ನೀಲ್ಕಂಠೇಗೌಡ್ರು ಇವರೆಲ್ಲ ಕೂಡ ಕ್ಷೇತ್ರನ ಚಿತ್ರ ಚಿತ್ರ ಮಾಡಿದ್ರು ನಾನು ಗೆಲ್ಲಬಾರದು ಅಂತೇಳಿ ಚಿತ್ರ ಚಿತ್ರ ಮಾಡಿದ್ರು ಅವಣಿ ಎಲ್ಲಿದೆ ಪತ್ರಕರ್ತರು ನೀವೇ ವಿಶ್ಲೇಷಣೆ ಮಾಡಿ ಎಲ್ಲಿದೆ ಬಲ್ಲ ಎಲ್ಲಿದೆ ಅದನ್ನ ತೆಗೆದು ಹೆಬ್ಬಣಿಗಾಕ್ತಾರೆ ಇಲ್ಲೆಲ್ಲಿದೆ ತಿಮರಾವತ್ನಳ್ಳಿ ಎಲ್ಲಿದೆ ಇದಲ್ಲಿದೆ ಮಲ್ನಾಕ್ನಳ್ಳಿ ಎಲ್ಲಿದೆ ಅದನ್ನ ತೆಗೆದು ಹಗ್ರಹಕ್ಕೆ ಹಾಕ್ತಾರೆ ಯಾಕೆ ಕಣ್ ಕಾಣ ಇವ್ರಿಗೆ ಇವ್ರಿಗೇನು ಏನ್ ಬಂದಿದೆ ರೋಗ ಯಾಕೆ ಆ ರೀತಿ ತಾರತಮ್ಯ ಮಾಡಿದ್ರು ಈ ತಾರತಮ್ಯ ಮಾಡಿ ಶತಾಯ ಗತಾಯ ನಾಗರಾಜನ್ನ ಸೋಲ್ಸ್ಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ರು ಯಾವಾಗ ತೀರ್ಮಾನ ಮಾಡಿದ್ರು ನಿಂತ್ಕೋಬೇಕು ಸ್ಪರ್ಧೆನೆ ಮಾಡಬಾರ್ದು ಅಂತ ಆಗ ನಾನು ತೀರ್ಮಾನ ತಗೊಂಡೆ ನಾನು ಚುನಾವಣೆಗೆ ನಿಲ್ಬೇಕು ನಾನು ಸೋಲ್ಲಿ ಎಲ್ಲಿ ನಿಲ್ಬೇಕು ಸ್ಪರ್ಧೆ ಮಾಡ್ಬೇಕು ಅನ್ನೋ ನಿರ್ಧಾರ ಆವಾಗ ನಾನು ತಗೊಂಡಿದ್ದೆ ಅಥವಾ ಒಂದೇ ಮನೆಯಲ್ಲಿ ಕಾನ್ಸಂಟ್ರೇಟ್ ಆಗಿಬಿಡಬೇಕು ಒಂದೇ ಮನೆಯಲ್ಲಿ ಅಧಿಕಾರ ಇರಬೇಕು ಅನ್ನೋ ಭಾವನೆ ನಮ್ಗಿಲ್ಲ ಭಾವನೆ ಇರೋದು ಬೇರೆಯವರಿಗೆ ಜಯಸಿಂಹ ಕೃಷ್ಣಪ್ಪ ಅವರು ಎಂಟು ಸಾರಿ ಗೆದ್ದಿದ್ದಾರೆ ಅದು ಕಣ್ಣಕ್ಕೆ ಕಾಣಲ್ವಾ ಅದು ಕಣ್ಣಕ್ ಕಾಣಲ್ವಾ ಎಂಟು ಸಾರಿ ಗೆದ್ದಿರೋದು ಇದೇ ನಂಜೇಗೌಡ್ರು ಈಗ ಮೂರನೇ ಬಾರಿ ಅದು ಕಾಣಲ್ವಾ ಕಡೇನಹಳ್ಳಿ ನಾಗರಾಜ್ ಒಬ್ಬನು ಮಾತ್ರ ನಾಲ್ಕನೇ ಸಾರಿ ಆದರೆ ಅದು ಕಣ್ಣಿಗೆ ಕಾಣಿಸುತ್ತೆ ಯಾಕೆ ನಾನೇನು ಪಾಕಿಸ್ತಾನದ ಇಲ್ಲ ನಾನೇನು ಬಾಂಗ್ಲಾದೇಶದ ನಾನು ಈ ಮುಳಬಾಗಲ್ ತಾಲೂಕು ಕಾಡೇನಹಳ್ಳಿಯಲ್ಲಿ ಹುಟ್ಟಿರೋನು ನಾನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಚುನಾವಣೆ ಚುನಾವಣೆಗೆ ನಿಲ್ಬೇಕಾದಂತ ಒಂದು ಕಾರಣ ಇದು ಮತ್ತೆ ಇದನ್ನ ಪ್ರಕಾಶ್ ಅವರು ಹೇಳ್ತಾರೆ ನನಗೆ ಮಾತು ಕೊಟ್ಟಿದ್ರು ಅಂತ ನಾನು ಮಾತು ಕೊಟ್ಟಿದ್ರೆ ತಪ್ಪು ಅಂತ ನನ್ನ ಮಗ ಅಲ್ಲ ನಾನು ಹೇಳಿದ್ದು ಇಷ್ಟೇ ನನ್ನ ಹತ್ರ ಅವ್ರು ಬಂದು ಮಾತಾಡಿದಾಗೂ ಕೂಡ ನಾನು ಇದೇ ಮಾತನ್ನ ಹೇಳಿದೀನಿ ನಾನು ಚುನಾವಣಾ ರಾಜಕೀಯ ಸಾಕಾಗಿದೆ ಅನ್ನೋ ಒಂದು ಮಾತು ಹೇಳಿದೀನಿ ಹೊರ್ತುನು ನಾನು ನಿಮಗೆ ಬಿಟ್ಕೊಡ್ತೀನಿ ನೀವು ಮಾಡ್ತೀನಿ ಅಂತ ನಾನು ಒಂದು ಮಾತನ್ನು ಕೂಡ ಹೇಳಿಲ್ಲ ಇದು ಶುದ್ಧ ಸುಳ್ಳು ನಾನು ಯಾವ ಯಾವತ್ತು ಕೂಡ ಅದು ಹೇಳಿಲ್ಲ ಈ ಸಾರಿ ಅಧಿಕಾರದ ಆಸೆ ಇನ್ನೊಂದು ಅದಲ್ಲ ನಾವು ಚಾಲ್ತಿ ರಾಜಕಾರಣದಲ್ಲಿ ಇರ್ಬೇಕಾದ್ರೆ ಯಾವುದೋ ಒಂದು ಪದವಿ ನಮ್ಗೆ ಇರ್ಬೇಕಾಗ್ತದೆ ಆ ಪದವಿ ಇರ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಇದನ್ನ ಇಟ್ಕೊಂಡಿದೀವಿ ಹೊರತು ಇದಕ್ಕೆ ಅಂಟ್ಕೊಂಡು ಕೋರುವಂತ ಜಾಯಮಾನ ನಂದಲ್ಲ ಇದರಿಂದಾನೆ ಜೀವನ ಮಾಡಬೇಕು ಅನ್ನೋ ಇದು ಇಲ್ಲ ನಮ್ದು ನಮ್ದು ಕೂಡ ಜಮೀನ್ದಾರ ಕುಟುಂಬ ನಾವು ನೂರ ಐವತ್ತು ಎಕರೆ ಇದ್ದಂತ ಒಂದು ಜಮೀನ್ದಾರಿ ಕುಟುಂಬ ನನ್ನ ಭಾಗಕ್ಕೆ ಎಪ್ಪತ್ತು ಎಕರೆ ಬಂದಿದೆ ದಾಖಲೆಗಳಲ್ಲಿ ತೋರಿಸ್ತೀನಿ ಬೇಕಾದ್ರೆ ನನ್ನ ಭಾಗಕ್ಕೆ ಬಂದಿರತಕ್ಕಂಥದ್ದು ಎಕರೆ ನಮ್ಮ ಅಪ್ಪನ ಹೆಸರಿನಲ್ಲೇ ಒಂದು ಊರಿದೆ ನಾರಾಯಣಪುರ ಅಂತ ಎಲ್ರಿಗೂ ಫ್ರೀ ಸೈಟ್ ಕೊಟ್ಟಿರ್ತಕ್ಕಂಥದ್ದು ತಿಳ್ಕೊಂಡು ಬನ್ನಿ ಬೇಕಾದ್ರೆ ಅನಂತಪುರ ಪಕ್ಕದಲ್ಲಿ ಇಂಥ ವಂಶದಲ್ಲಿ ನಾನು ಹುಟ್ಟಿರ್ತಕ್ಕಂಥದ್ದು ಇದರಿಂದ ನಾನು ದುಡ್ಡು ಮಾಡಬೇಕು ನನ್ನ ಮೇಲೆ ಯಥೇಚ್ಛವಾದಂತ ಆಪಾದನೆಗಳನ್ನು ಮಾಡೋರು ಆಗ ಮಾಡಿದಾನೆ ಈಗ ಮಾಡಿದಾನೆ ಏನ್ ಮಾಡಿದಾನೆ ಅಂತ ಏನ್ ಮಾಡಿದೀನಿ ಅನ್ನೋದು ನನ್ನ ಆತ್ಮ ಸಾಕ್ಷಿಗ್ ಗೊತ್ತು ನಾನೇನು ಜನಕ್ಕಾಗಿ ಕಷ್ಟಪಟ್ಟಿದ್ದೀನಿ ಅನ್ನೋದು ನನ್ನ ಆತ್ಮ ಸಾಕು ಗೊತ್ತು ಅದನ್ನ ಇವ್ರ ಮುಂದೆ ಪ್ರೂವ್ ಮಾಡ್ಕೊಳ್ಳುವಂತ ನೆಸಸಿಟಿ ನನಗಿಲ್ಲ ಅವ್ರ ಐದ್ ಬಿಟ್ಕೊಂಡು ಕೇಳ್ಕೊಂಡ್ರೆ ಸಾಕು ನಾವೇನು ಚೆನ್ನಾಗಿದ್ದೀವ ನಾವು ಕರೆಕ್ಟ್ ಆಗಿದ್ದೀವ ಅಂತ ನಂತರ ಇನ್ನೊಂದು ಹೇಳಿದ್ರು ಮಂಡಿಕಲ್ ವೆಂಕಟೇಶ್ ಅವರು ಇವ್ರಿಗೆ ಬಿಟ್ಕೊಟ್ರು ಅಂತ ಬಹುಶಃ ಪ್ರಕಾಶ್ ಅವ್ರು ಮರ್ತಿರ್ತಾರೆ ಅಂತ ಕಾಣಿಸುತ್ತೆ ಮಂಡಿಕಲ್ ವೆಂಕಟೇಶ್ ಅವರು ಸತ್ ಮೇಲೆ ನಾನು ಡೈರೆಕ್ಟರ್ ಆಗಿ ಅದು ಕೂಡ ನನ್ನ ಮೇಲೆ ಪ್ರಥಮ ಬಾರಿಗೆ ನನ್ನ ಮೇಲೆ ನಿಂತಿದ್ದವರೇ ಮಂಡಿಕಲ್ ವೆಂಕಟೇಶ್ವರ ಹೆಂಡತಿ ಸುಜಾತಮ್ಮ ಸುಜಾತಮ್ಮ ಮಂಡಿಕಲ್ ವೆಂಕಟೇಶ್ವರು ಪ್ರಥಮ ಬಾರಿಗೆ ನನ್ನ ಮೇಲೆ ನಿಂತಿದ್ದಂಥವ್ರು ಅವರು ಆಗ ಮೂವತ್ತೈದು ಹೋಟಲ್ಲಿ ಹೋಗ್ಕೊಂಡ್ರು ಯಾಕೆ ನಾನು ನಾನೊಂದು ಕುಟುಂಬದಿಂದ ನಾನು ಆಗ್ಬಾರ್ದಾ ನೀವು ಆಗ್ಬಾರ್ದು ನಾನು ಹೇಳಿಲ್ಲ ನಾನು ಆಗ್ಬಾರ್ದಾ ಅವಾಗ ಮಂಡಿಕಲ್ ವೆಂಕಟೇಶ್ ಅವರು ಹಿಂದ್ಗಡೆ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸ್ತಾ ಇದ್ದಿದ್ದೆ ನಾನು ಇನ್ನೊಂದು ಈ ಫೀಲ್ಡ್ ನಾನು ಕಾಂಟ್ರಿಬ್ಯೂಷನ್ ಗೊತ್ತಿದ್ಯಾ ನಿಮಗೆ ಒಂಬೈನೂರ ತೊಂಬತ್ತ ಮೂರರಲ್ಲಿ ಗೋಲಿಬಾರ್ ಆಗಿದ್ದಾಗ ನಾವು ಹೋರಾಟ ಮಾಡಿ ರೇಟ್ ಕೊಡ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಹೋರಾಟ ಮಾಡಿರ್ತಕ್ಕಂಥವ್ರನ್ನ ತೊಂಬತ್ ಮೂರಲ್ಲಿ ಈಗಲ್ಲ ಎರಡ್ ಸಾವಿರ ಇಸ್ವಿನಲ್ಲಿ ಮತ್ತೆ ಫ್ಯಾಟ್ ಎಸ್ ಎನ್ ಎಫ್ ಇವೆಲ್ಲದ್ರ ಬಗ್ಗೆ ಹೋರಾಟ ಮಾಡಿ ಎರಡ್ ಸಾವಿರದಲ್ಲಿ ಗೋಲಿಬಾರಾಗಿ ಆಗಿ ಆ ಗೋಲಿಬಾರಲ್ಲಿ ಏಕೆ ತಿಂದು ಹದಿನೈದು ವರ್ಷ ಕೋರ್ಟ್ ಕಲ್ತಿದ್ದೀವಿ ನಾವು ಈ ಆ ಕೇಸಲ್ಲಿ ಆರ್ ವೆಂಕಟರಾಮಯ್ಯನವರು ನಾನು ದಿವಂಗತ ಎಂ ಎಲ್ ಎ ಶ್ರೀರಾಮ್ ರೆಡ್ಡಿ ಅವರು ಅಭಿನಿ ಶಂಕರ್ ಅವರು ಇವತ್ತಿಗೂ ಅದು ದಾಖಲೆ ಇದೆ ಏಕಾಏಕಿ ನಾನು ಫೀಲ್ಡ್ ಬಂದವನಲ್ಲ ಏಕಾಏಕಿ ನಾನು ಫೀಲ್ಡ್ ಬಂದಿಲ್ಲ ನಾನು ಕಷ್ಟಪಟ್ಟು ನಾನು ಎಲ್ಲ ಕಷ್ಟಪಟ್ಟು ಬಂದಿರ್ತಕ್ಕಂಥವನು ನಾನು ಬಂದಾಗ ಕೇವಲ ಅರವತ್ತೆಪ್ಪತ್ತು ಸೊಸೈಟಿ ಇತ್ತು ಇವತ್ತು ಇನ್ನೂರು ಸೊಸೈಟಿ ಮೇಲೆ ಜಾಸ್ತಿ ಮಾಡಿದೀವಿ ಇದು ಸಾಧನೆ ಅಲ್ವಾ ಐದು ವರ್ಷದಿಂದ ಹೋದ ವರ್ಷ ಐದು ವರ್ಷದಿಂದ ನಾನು ಗೆದ್ದಾಗ ಅವರು ನನಗೆ ಸಹಾಯ ಮಾಡಿದ್ದಾರೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಹಾಗೇನೆ ಐದು ವರ್ಷಗಳ ಕಾಲ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂತ ನೋವು ಉಂಟು ಮಾಡಿದೆ ಯಾವುದೇ ರೀತಿಯಾದಂತ ಅವರ ಇದು ಮಾಡಿದೆ ಅವರನ್ನ ಅತ್ಯಂತ ಒಳ್ಳೆ ಭಾವನೆಯಲ್ಲಿ ನಡೆಸ್ಕೊಂಡು ಹೋಗಿದ್ದೀನಿ ಪ್ರಕಾಶ್ ಅವರು ರಾಜೇಂದ್ರ ಗೌಡ್ರಿಗೂ ಮಾಡಿದ್ರು ರಾಜೇಂದ್ರ ಗೌಡ್ ಕಾಂಗ್ರೆಸ್ ನಲ್ಲಿದ್ರು ಅವರು ಸಪೋರ್ಟ್ ಮಾಡ್ಬೋದಾಯ್ತಲ್ಲ ಹಾಗಾದ್ರೆ ಅವ್ರು ಯಾಕೆ ಮಾಡ್ಲಿಲ್ಲ ಸಪೋರ್ಟ್ ನಮ್ಮದು ಮಾತ್ರ ಹೇಳ್ತಾ ಇದಾರೆ ಇದು ನಮ್ದೊಂದು ಪಕ್ಷ ಇದು ಜಾತ್ಯಾತೀತ ಜನತಾದಳ ಪಕ್ಷ ಇದಕ್ಕೊಂದು ಹೈಕಮಾಂಡ್ ಇದೆ ಇದಕ್ಕೊಬ್ಬ ಎಂ ಎಲ್ ಎ ಇದಾರೆ ಇದಕ್ಕೊಬ್ಬ ನಾಯಕರುಗಳಿದ್ದಾರೆ ಅಸಂಖ್ಯಾತ ಕಾರ್ಯಕರ್ತರಿದ್ದಾರೆ ಅವರ ಭಾವನೆಗಳಿಗೆ ನಾವು ಇದನ್ನ ಕೊಡೋದು ಗೌರವ ಕೊಡೋದು ನಮ್ಮ ಕರ್ತವ್ಯ ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮನ್ನ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಮಾಡಿದ್ದಾರೆ ಕಂಟೆಸ್ಟ್ ಮಾಡಿದ್ದೀವಿ ದೇವ್ರ ದಯೆಯಿಂದ ಮತ್ತೆ ಕಾರ್ಯಕರ್ತರ ಒಂದು ಇದರಿಂದ ನಾವು ಗೆದ್ದಿದ್ವಿ ಹಾಗೇನೆ ನಾನು ಯಾವತ್ತೂ ಮಾತು ಕೊಟ್ಟಿಲ್ಲ ನಮ್ಮ ಎಮ್ ಎಲ್ ಎ ಬಗ್ಗೆ ಮಾತಾಡಿದ್ದಾರೆ ಎಮ್ ಎಲ್ ಅವರು ನಿಜಾನೇ ಪಕ್ಷದಿಂದ ಕ್ಯಾಂಡಿಡೇಟ್ ಅವರು ನೀವು ಪ್ರತಿ ಮಾತುಗೂ ಹೇಳಿದಿರಿ ನಾನು ಇಂಡಿಪೆಂಡೆಂಟು ನಾನು ಇಂಡಿಪೆಂಡೆಂಟು ನಾನು ಇಂಡಿಪೆಂಡೆಂಟು ಅಂತ ಹೇಳಿದಿರಿ ನನಗೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಹಾಗಿರೋವಾಗ ಅಸಂಖ್ಯಾದಂತಹ ಲಕ್ಷಾಂತರ ಜನ ಎಮ್ ಎಲ್ ಎ ಆಗೋದಿಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಷ್ಟು ಜನಕ್ಕೂ ಕೂಡ ನಮ್ಮ ಎಮ್ ಎಲ್ ಎ ಒಳ್ಳೆ ಹೆಸರು ತಗೊಂಡಿದ್ದಾರೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇವತ್ತು ಯಾವ ನಮ್ಗೆ ಎಮ್ ಎಲ್ ಎ ಮಾಡ್ತಾ ಇರೋಂತ ಕೆಲಸ ಒಂದು ಆಪೋಸಿಷನ್ ಅಲ್ಲಿದ್ದು ಯಾವ ವ್ಯಕ್ತಿ ಕೂಡ ಮಾಡೋದಿಕ್ಕಾಗಲ್ಲ ಅಂತ ಕೆಲಸಗಳನ್ನ ನಮ್ಮ ಎಂ ಎಲ್ ಇವತ್ತು ಮಾಡ್ತಾ ಇದಾರೆ ಅವ್ರಿಗೂ ಕೂಡ ನಾವು ಕೃತಜ್ಞತೆಗಳನ್ನ ಹೇಳ್ಬೇಕಾಗ್ತದೆ ಈ ಸಂದರ್ಭದಲ್ಲಿ ಮತ್ತೆ ಇನ್ನೊಂದು ಹೇಳಿದ್ರು ಅಲಂಗೂರು ಶ್ರೀನಿವಾಸ್ ಅವರು ಬೆಳೆಸಿದ್ರು ಅಂತ ಅವ್ರು ಬೆಳೆಸಿದಾರೆ ಅಲಂಗೂರು ಶ್ರೀನಿವಾಸ ಅವರು ಬೆಳೆಸಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಬಟ್ ಆದ್ರೆ ಅಲಂಗೂರು ಶ್ರೀನಿವಾಸ ಅವರು ಬೆಳೆಯೋದಕ್ಕೂ ನಾವು ಕನ್ನಡರಾಗಿದೀವಿ ಅವ್ರ ಹಿಂದ್ಗಡೆ ಸದಾ ನೆರಳ ರೀತಿ ಇರ್ತಾ ಇದ್ವಿ ಅವ್ರು ಹೇಳಿದ ಕೆಲಸ ಚಾಚು ಚಬ್ದೆ ಮಾಡ್ತಾ ಇದ್ವಿ ಎಲ್ಲ ಮಾಡ್ತಾ ಇದ್ವಿ ಆಲಂಗೂರು ಶ್ರೀನಿವಾಸ ಅವರು ನಮ್ಮನ್ನು ಬೆಳೆಸಿದ್ದಾರೆ ಆಲಂಗೂರು ಅವರು ಶ್ರೀನಿವಾಸ ಅವ್ರ ಹಿಂದೆ ನಾವು ಇದ್ವಿ ಹಾಗಾಗಿ ಇದೊಂದು ಪಕ್ಷ ಪಕ್ಷದ ಎಲ್ರನ್ನು ಬೆಳೆಸೋದು ನಾಯಕರ ಒಂದು ಕರ್ತವ್ಯ ಇದು ಮಾಡಿರ್ತಕ್ಕಂಥದ್ದು ಮತ್ತೆ ನಮ್ಮ ಶ್ರೀನಿವಾಸ ಅವ್ರ ಬಗ್ಗೆ ಏನು ಮಾತಾಡೋದು ನಾವು ಮಾಡ್ಕೊಂಡು ಹೋದ್ವಿ ಅವ್ರು ಕೇಳ್ಕೊಂಡ್ರು ಬಿಡ್ಲಿಲ್ಲ ಅದೆಲ್ಲ ಅಂತ ಇದೆಲ್ಲ ಒಂಥರ ಕಪೋಲ ಕಲ್ಪಿತಾ ಇದು ನಾವು ಯಾವತ್ತು ಶ್ರೀನಿವಾಸ್ ಅವ್ರನ್ನ ಫೋರ್ಸ್ಫುಲ್ ಆಗಿ ನನಗೂ ಬಂದು ಹೇಳಿದ್ರು ನಮ್ಮ ತಾಯಿಯವರು ಇದ್ದಿದ್ದಾರೆ ಅಂತ ಸರಿ ಏನೋ ದೇವಸ್ಥಾನಕ್ಕೆ ಹೋಗಿ ಅಂತ ಬರ್ರಪ್ಪ ಅಂತ ಹೇಳಿದ್ದೀವಿ ಅವತ್ತನು ನಾವು ಫೋರ್ಸಿಬಲ್ ಆಗಿ ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅದೆಲ್ಲ ನಿಮ್ಮ ಒಂದು ಊಹೆ ಅಷ್ಟೇ ಅಂತೇನೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದೀನಿ ಹಾಗೇನೆ ಬಂಧುಗಳೇ ನಾವೇನೋ ಟೂರ್ ಕರ್ಕೊಂಡು ಹೋಗ್ಬಿಟ್ವಿ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ವಿ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ವಿ ಅಂತ ಯಾರು ಕರ್ಕೊಂಡೋಗ್ತೇ ಇರೋದು ಯಾರು ಕರ್ಕೊಂಡು ಹೋಗಿಲ್ಲ ನಿಮ್ಮ ನಂಜೇಗೌಡ್ರು ನಿಮ್ಮ ಇನ್ನೊಬ್ರು ಎಲ್ಲಾರು ಬಸ್ಗಳು ಬಸ್ಗಳೇ ತಂದು ಇದ್ರು ಅದ್ ಕಣ್ಣು ಕಾಣಿಸಲ್ವಾ ಹ ಅದ್ಕಂಡ್ ಕಾಣಿಸಲ್ವಾ ಎಲ್ಲರೂ ಬಸ್ಗಳು ಇಳಿಸ್ತಾ ಇದ್ದಿದ್ದು ನಾವು ಟೂರ್ ಕರ್ಕೊಂಡೋಗಿರ್ಲಿಲ್ಲ ಯಾರು ಅವರೇ ಬಂದು ಹಣ ಎಲ್ಲಾದ್ರೂ ಒಂದ್ ಕಡೆ ಇರ್ತೀವಿ ಸುಮ್ನೆ ನಮ್ಮನ್ನ ಹಿಂಸೆ ಮಾಡ್ತಾ ಇದಾರೆ ಮೂರು ಜನ ಬಂದು ದುಡ್ಡು ಕೊಡ್ತಾ ಇದ್ದಾರೆ ನಮಗೆ ದಯವಿಟ್ಟು ಪ್ರೊಟೆಕ್ಷನ್ ಕೊಡಿ ನಾವೆಲ್ಲ ಒಂದ್ ಕಡೆ ಇರ್ತೀವಿ ಅಂತ ಇದಕ್ಕೆ ಅವ್ರನ್ನ ಕರ್ಕೊಂಡೋಗ್ತೀವಿ ನಾವು ನಿಮ್ ತರ ನೋಟ್ಗಳು ಕೊಟ್ಟು ಚಿಲ್ಲರೆ ಕೊಟ್ಟು ಎಲ್ಲಾನು ಇವು ಇವುಗಳಲ್ಲಿಟ್ಟು ಎಲ್ಲ ನಾವು ಮಾಡಿಲ್ಲ ನಾವು ಯಾವತ್ತು ಕೂಡ ಚಿಲ್ಲರೆ ಇಡೋದು ನೋಟುಗಳು ಇಡೋದು ಇದು ಒಳ್ಳೆಯದಾ ಪ್ರಜಾಪ್ರಭುತ್ವ ಪ್ರಭುತ್ವದಲ್ಲಿ ಇದೇ ಒಳ್ಳೇದ ಇನ್ನೊಬ್ಬ ಸ್ನೇಹಿತರು ಹೇಳ್ತಾರಂತೆ ಧರ್ಮ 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 ಅಂತ ಹೌದು ಧರ್ಮ ಪ್ರಜಾಪ್ರಭುತ್ವ ನಂಬರ್ ಗೇಮ್ ಇದು ನಂಬರ್ ಗೇಮ್ ಯಾರು ನಂಬರ್ ಜಾಸ್ತಿ ತಗೊಂಡಿರ್ತಾನೋ ಅವನು ಕೇಳ್ತಾನೆ ಧರ್ಮ ಇವಾಗ ನಮ್ ಕಡೆ ಇದೆ ನಾವು ಗೆದ್ದಿದೀವಿ ನಾವು ಗೆದ್ದಿದೀವಿ ನಾವು ಧರ್ಮ ನಮ್ ಕಡೆ ಇದೆ ನಾವು ಒಳ್ಳೆ ಕೆಲಸ ಇನ್ನೇನು ನಾವು ಒಬ್ಬರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ ನನಗೂ ಸಹಾಯ ಮಾಡಿದಾರ ಇಲ್ಲ ಅಂತ ಹೇಳಿಲ್ಲ ಹಾಗಂತ ಹೇಳಿ ನಾವು ಯಾರ ಬಗ್ಗೆನು ಟೀಕೆ ಮಾಡಕ್ ಹೋಗಲ್ಲ ನಮ್ ಕೆಲಸ ಅಭಿವೃದ್ಧಿನಲ್ಲಿ ತೋರಿಸ್ತೀವಿ ಅಂತ ಹೇಳ್ತಾ ನನ್ನ ಈ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೇನೆ ಹಾಗೇನೆ ನಮ್ಮ ಸ್ನೇಹಿತರು ಒಬ್ಬೊಬ್ಬರಾಗಿ ತಮ್ಮ ಅಭಿಪ್ರಾಯಗಳನ್ನ ತಮ್ಮ ಮುಂದೆ ಇಳಿದ್ದಾರೆ ಅವರಿಗೆ ಡಿ ಎಸ್ ಪಕ್ಷ ಸಂಪೂರ್ಣ ಸಂಪೂರ್ಣ ಬೆಂಬಲ ಕೊಟ್ಟಿದ್ರೆ ಅಂದ್ರೆ ಅಷ್ಟೋ ತಗೊಂಡಿರಲ್ಲ ಸರ್ ಪ್ರಜಾಪ್ರಭುತ್ವದಲ್ಲಿ ಒಂದು ಚುನಾವಣೆ ನಿಂತ ಮೇಲೆ ಸೋಲು ಗೆಲುವು ಅನಿವಾರ್ಯ ಸೋಲು ಆದ್ರೂ ಸೋಲ್ಬೇಕಾಗ್ತದೆ ಎರಡೂ ಒಂದೇ ಒಬ್ಬರೇ ಆಗಕ್ಕಾಗಲ್ಲ ಒಬ್ರು ಸೋಲ್ಬೇಕಾಗ್ತದೆ ಒಬ್ರು ಗೆಲ್ಬೇಕಾಗ್ತದೆ ದುರಾದೃಷ್ಟವಶಾತ್ ಆ ಹೆಮ್ಮ ಸೋತಿದ್ದಾರೆ ಮುಂದಿನ ದಿನಗಳಲ್ಲಿ ಆ ಹೆಮ್ಮನಿಗೆ ಇನ್ನು ಒಳ್ಳೆ ಇದನ್ನ ಕೊಡುವಂತ ಇದು ಪಕ್ಷದಲ್ಲಿ ತೀರ್ಮಾನ ಆಗ್ತದೆ ಮೂರು ಕ್ಯಾಂಡಿಡೇಟ್ನ ಗೆಲ್ಲಿಸುವ ಶಕ್ತಿ ಜೆಡಿಎಸ್ ನಾನು ಹೇಳ್ದಲ್ಲ ಅದು ಪಕ್ಷ ನಿಷ್ಠೆ ಏನು ಮರ್ತಿಲ್ಲ ಆ ಒಂದು ಸಂದರ್ಭದಲ್ಲಿ ಏನೇನು ಆಗಿರ್ತವೆ ಯಾವ ಮತದಾರರ ಒಂದು ತೀರ್ಪು ಅದನ್ನ ನಾವು ಒಪ್ಕೋಬೇಕಾಗ ನಾವು ಒಪ್ಕೋಬೇಕಾಗ್ತದೆ ನಾನು ಯಾರಿಗೂ ಒಂದ್ ನಿಮಿಷ ನಾನು ಯಾರಿಗೂ ಭಯ ಬೀಳೋ ಅಂಥ ವ್ಯಕ್ತಿ ಅಲ್ಲ ನಾನೊಬ್ಬ ಅಡ್ವೊಕೆಟ್ ನಾನು ಒಂದು ನಿಮಿಷ ನಾನು ಯಾರಿಗೂ ಭಯ ಬೀಳೋವಂಥ ವ್ಯಕ್ತಿ ಅಲ್ಲ ನಾನು ಮೂವತ್ತೈದು ವರ್ಷ ಲಾಯರ್ ಕೆಲಸ ಮಾಡಿರ್ತಕ್ಕಂಥವನು ವಕೀಲ್ ವೃತ್ತಿ ಮಾಡಿರತಕ್ಕಂಥವನು ಕೋಲಾರ ವಕೀಲರ ಸಂಘಕ್ಕೆ ತೊಂಬತ್ತಾರನಲ್ಲೇ ನಾನು ಪ್ರೆಸಿಡೆಂಟ್ ಆಗಿದ್ದೆ ಎರಡ್ ಸಾವಿರ ಇಸ್ವಿನಲ್ಲಿ ಮತ್ತೆ ಪ್ರೆಸಿಡೆಂಟ್ ಆಗಿದ್ದೆ ಕೋಲಾರ ವಕೀಲರ ಸಂಘದಲ್ಲಿ ಎರಡು ಸಾರಿ ಪ್ರೆಸಿಡೆಂಟ್ ಆಗಿರೋನು ಅಂದ್ರೆ ನಾನೇ ಒಬ್ಬ ವಕೀಲನಾಗಿ ಯಾರಿಗೂ ನಾನು ಅವಶ್ಯಕತೆ ನನಗಿಲ್ಲ ಸ್ಪರ್ಧೆ ಯಾರು ಸ್ಪರ್ಧೆ ಅವ್ರ್ಯಾಕಂಗಾದ್ರೆ ನೋಟುಗಳು ಕೊಟ್ಟರು ನನಗೆ ಭಯಪಟ್ಟ ನೋಟುಗಳು ಕೊಟ್ಟಿದ್ದು ಎಲ್ಲಿ ನೋಟುಗಳು ಬ್ಯಾಲೆಟ್ ಪೇಪರ್ ಇದೆಯಲ್ಲ ಬ್ಯಾಲೆಟ್ ಪೇಪರ್ ಅಲ್ಲಿ ಒಂದು ರೂಪಾಯಿ ಮೂರು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇನ್ನೂರು ರೂಪಾಯಿ ನೂರು ರೂಪಾಯಿ ಹಿಂಗಿಟ್ಟು ಹಾಕಿದ್ರಲ್ಲ ಹೌದು ನಾನು ನಿಮ್ಮದೇ ಪಕ್ಷದ ಬೆಂಬಲವಾಗಿ ನಿಂತ ನಾಯಕರು ನೀವೆಲ್ಲ ಒಂದಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಒಗ್ಗಟ್ಟಾಗಿ ಶಾಸಕರನ್ನ ಗೆಲ್ಸಿದ್ದಾರೆ ಗೆಲ್ಲಿ ಹೊಡ್ತಾ ಆಯ್ತು ಈಗ ನಮ್ಮಲ್ಲಿ ಹೊಡ್ಕಿಲ್ಲ ಯಾರು ಹೇಳಿದ್ರು ನೀವು ಹೊಡ್ಕಿದೆ ಅಂತ ಕಲ್ಪಲ್ಲಿ ಪ್ರಕಾಶ್ ಅವ್ರಿಗೂ ನಿಮ್ಮ ಸರ್ ಕಲ್ಪಲ್ಲಿ ಪ್ರಕಾಶ್ ಅವರು ನಮ್ಮ ಪಕ್ಷದಲ್ಲಿ ಇಲ್ಲ ಅಂತ ಅವರೇ ಘಂಟಾ ಹೇಳ್ತಾ ಬಂದಿದ್ದಾರೆ ನಿನ್ನೆ ನಿಮ್ ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ದಾರೆ ನಾನು ಯಾವ್ದೇ ಪಕ್ಷಕ್ಕೂ ಸೇರಿರೋನಲ್ಲ ಅಂತ ನಾನು ಯಾವುದೇ ಪಕ್ಷಕ್ಕೂ ಸೇರಿರೋನಲ್ಲ ನಾನು ಇಂಡಿಪೆಂಡೆಂಟು ನಾನು ಪಕ್ಷೇತರ ಮೊನ್ನೆ ಬೈಪಲ್ಲಿ ರೋಸ್ಟ್ ರೋಡ್ ಉದ್ಘಾಟನೆ ಆದಾಗ ಕೂಡ ಅದೇನೇ ಹೇಳಿದ್ರು ನಾನು ನಿಮ್ಮ ಪಕ್ಷಕ್ಕೆ ಸೇರಿದ ನಾನು ಪಕ್ಷೇತರ ಹಾಗಾದ ಪಕ್ಷೇತರ ಅಂದಾಗ ಅವ್ರಿಗೆ ಬೇಕಾದಾಗ ನಮ್ಗೆ ಸಪೋರ್ಟ್ ಮಾಡ್ತಾರೆ ಬೇಡದಿರೋ ಹೋಗಿಲ್ಲ ಅಷ್ಟೇ ಕಳೆದ ಕೋಚ್ಮಲ್ ಚುನಾವಣೆಯಲ್ಲಿ ನಮ್ದು ಕಡೆ ಚುನಾವಣೆ ಅಂತ ಇಲ್ಲ ನಾನ್ ಮಾತು ಕೊಟ್ಟಿಲ್ಲ ನಾನ್ ಮಾತು ಕೊಟ್ಟಿಲ್ಲ ಅವ್ರು ನಿಂತಾಗಿ ಇದು ಮಾತುಕತೆ ಮಾತುಕತೆ ನಡೀತು ನಮ್ಮ ಆ ಸ್ಕೂಲ್ಗೆ ಬಂದಿದ್ರು ಅವರು ಕೇಳಿದ್ರು ಹಣ ಇಲ್ಲಿ ಇಲ್ಲಿ ಸಿಗ್ತೀರಿ ಅಂತ ನಾನು ಸ್ಕೂಲಲ್ಲಿ ಇದ್ದೀನಪ್ಪ ನೀನ್ ಎಲ್ಲಿ ಹೇಳಿದ್ರೆ ಅಲ್ಲಿ ಬರ್ತೀನಿ ಅಂತಂದೆ ಇಲ್ಲಣ ಎಲ್ಲಿದ್ರೆ ಅಲ್ಲಿ ಬರ್ತೀನಿ ಅಂತಂದ್ರು ಸ್ಕೂಲಲ್ಲಿ ಇದ್ದೀನಿ ಅಂತಂದೆ ಬಂದ್ರು ಬಂದ್ಮೇಲೆ ಕೇಳಿದ್ರು ಇಲ್ಲ ಈ ತರ ಪರಿಸ್ಥಿತಿ ಇದೆ ನಂಜೇಗೌಡರು ನನ್ನ ಮೇಲೆ ವಿನಾಕಾರಣ ದೂಷಣೆ ಮಾಡಿ ಎಲ್ಲ ಈ ರೀತಿ ಮಾಡ್ತಾ ಇದಾರೆ ವೈಪರ್ಕೇಶ್ನಲ್ಲಿ ತೊಂದರೆ ಆಗಿದೆ ಈಗ ನಾನು ಇಲ್ಲದೇ ಇದ್ರೆ ನನಗೆ ಅವಮಾನ ಆಗ್ತದೆ ಅದರಿಂದ ನಾನು ಚುನಾವಣೆಗೆ ನಿಲ್ಲೇಬೇಕು ಅಂತ ಹೇಳಿದೆ ಇಲ್ಲಣ ಹಂಗೆ ಹಿಂಗೆ ಅಂದ್ರು ನೀವು ಮಾತು ಹೇಳಿದ್ರಿ ಹಂಗೆ ಹಿಂಗೆ ಅದು ನಾನು ಚುನಾವಣಾ ರಾಜಕೀಯ ಸಾಕಾಗಿದೆ ಅಂತ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತಾಗ್ಲಿ ನಿಮ್ಗೆ ಇದು ಮಾಡ್ತೀನಿ ಅಂತಾಗಲಿ ಹೇಳಿಲ್ಲ ಅಂದಾಗ ಅವ್ರು ಒಪ್ಕೊಂಡ ಹೋದ್ವಿ ನಿಮ್ಮ ಟಾರ್ಗೆಟ್ ಬಂದಿದೆ ಯಾವ ಟಾರ್ಗೆಟ್ ಚುನಾವಣೆಯಲ್ಲಿ ಮಾನದಂಡ ನಾನು ಆಗ್ಲೇ ಹೇಳಿದೆ ಇಟ್ ಇಸ್ ನಂಬರ್ ಗೇಮ್ ಅಂತ ಪೊಲಿಟಿಕ್ಸ್ ಅಂಡ್ ಪ್ರಜಾಪ್ರಭುತ್ವ ಏನಂದ್ರೆ ನಂಬರ್ ಗೇಮ್ ಯಾರು ಒಂದು ಗೆಲ್ತಾರೋ ಮುಂದೆ ಹೋಗ್ತಾರೋ ಒಂದು ರೋಡ್ ಜಾಸ್ತಿ ಬರುತ್ತೋ ಅವರು ಗೆದ್ದಂಗೆ ಸರ್ ಅವ್ರ ಎಲಿಗೇಟ್ಸ್ ಎಲ್ಲ ಪೂರ್ತಿ ಹಾಕಿದ ಅವರು ನಾನು ಗೆದ್ದಿಲ್ಲ ನಾನು ಗೆದ್ದಿದ್ದೀನಿ ಅದೇ ಸರ್ಟಿಫಿಕೇಟ್ ಅವ್ರನ್ನೇ ತಗೋಳ್ಲಿಕ್ಕೆ ಹೇಳಿ ಸೋತಿಲ್ಲ ಗೆದ್ದಿಲ್ಲ ಅಂದ್ರೆ ಹ ಆ ನಂತರ ಇನ್ನೊಂದ್ ಹೇಳ್ತೀನಿ ಈ ಚುನಾವಣಾ ಇದನ್ನ ತಯಾರಿ ಮಾಡ್ಕೊಳಕ್ ಪ್ರಾರಂಭ ಆದಾಗ ತಾಲೂಕೆಲ್ಲ ಒಂದೇ ಇದ್ದಾಗ ಚುನಾವಣೆ ಘೋಷಣೆ ಆಯ್ತು ಘೋಷಣೆ ಆದಾಗ ನಮ್ಮ ಡೈರೆಕ್ಟರ್ ಗಳೆಲ್ಲಾನು ನೂರ ಇಪ್ಪತ್ತು ಜನ ನನ್ ಕೈ ಡೆಲಿಗೇಟ್ಸ್ ತಂದ್ಕೊಟ್ರು ಅವರೇ ತಂದ್ಕೊಟ್ರು ನಾನ್ ಯಾರಾದ್ರೂ ಕಿತ್ಕೊಳ್ಳೋದಿಲ್ಲ ನಾನು ಕಿತ್ಕೊಳ್ಳೋ ಅಂತ ಇಲ್ಲ ಯಾಕಂದ್ರೆ ಅಷ್ಟು ಅಷ್ಟೋ ಇಷ್ಟೋ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದೀನಿ ಜನದ್ದು ಅವರೇ ತಂದು ಕೊಟ್ಟರು ನೂರಿ ಇಪ್ಪತ್ತು ಜನ ಆ ಸಂದರ್ಭದಲ್ಲಿ ಕೂಡ ಅವ್ರು ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನಾನು ಹೇಳಿಲ್ಲ ಎರಡನೇದು ಇದೇ ನಮ್ಮ ಎಮ್ ಎಲ್ ಎಪ್ಪುರಳ್ಳಿ ಮತ್ತೆ ಕಾಡೇನಲ್ಲಿ ಡೈರಿ ಬಿಲ್ಡಿಂಗ್ ಓಪನ್ ಆಯ್ತು ಆಗ ನನ್ನ ಕ್ಯಾಂಡಿಡೇಟ್ ಅಂತೇಳಿ ಅನೌನ್ಸೇ ಮಾಡಿಬಿಟ್ರು ಆರು ತಿಂಗಳು ಮೊದ್ಲೇನೆ ಆರು ತಿಂಗಳು ಅಂದ್ರೆ ಒಂದು ವರ್ಷದ ಮೊದ್ಲೇನೆ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಮಾಡೋರು ಮಾನ್ಯ ಪ್ರಕಾಶ್ ಅವರು ಆ ಸಂದರ್ಭದಲ್ಲಿ ಕೂಡ ನಾನು ಇದೀನಿ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ ಹೇಳ್ಬಿಡ್ತೀನಿ ಅಂತಂದ್ರೆ ಪ್ರಕಾಶ್ ಅವ್ರದ್ದು ಲೇಟ್ ಎಂಟ್ರಿ ಸ್ವಲ್ಪ ಮೊದಲು ನಾನು ಅಂತ ಹೇಳಿದ್ರೆ ನಮ್ಮ ಮುಖಂಡರು ಎಲ್ಲ ಸೇರಿ ಏನ್ ತೀರ್ಮಾನ ತಗೋತಾ ಇದ್ರೆ ಗೊತ್ತಿಲ್ಲ ಬಟ್ ಅವರು ಎಂಟ್ರಿ ಲೇಟ್ ಎಂಟ್ರಿ ಮೊದಲಿಗೆ ಅವ್ರ ಎಂಟ್ರಿ ಆಗಕ್ ಮೊದ್ಲೇನೆ ನನ್ನ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಮಾಡಿದ್ರು ಇದರಲ್ಲಿ ನಂದಿನಿ ಒಂದು ರೈತರ ಚುನಾವಣೆ ರೈತರ ಚುನಾವಣೆ ಯಾವುದೇ ಚಿನ್ನ ಇರೋದು ಇಷ್ಟು ಪ್ರತಿಷ್ಠೆ ಇಷ್ಟು ಆಶ್ರಯ ಅಂಶಗಳು ಇಷ್ಟು ಚುನಾವಣೆಗೆ ಬೇಕಾಗಿತ್ತು ಅದು ಗೊತ್ತಿಲ್ಲ ನಾನು ಯಾಕೆಂದ್ರೆ ನಾನು ನಾಲ್ಕನೇ ಸಾರಿ ಗೆಲ್ತಾ ಇದ್ದೇನೆ ಹೊಸದಾಗಿ ನಿಂತ ಖರ್ಚು ಮಾಡೋರು ಕೇಳಿ ನಾನು ನಾಲ್ಕನೇ ಸಾರಿ ಗೆಲ್ತಾ ಇರೋದು ದುಡ್ಡು ಕೊಡದೇನೆ ಗೆದ್ದಿದ್ದೀನಿ ಎರಡ್ ಸಾವಿರದ ನಾಲ್ಕರಲ್ಲಿ ನಂದು ಎಷ್ಟು ಗೊತ್ತಾಗ ಖರ್ಚು ಬರೀ ಐವತ್ತು ಸಾವಿರ ಎರಡ್ ಸಾವಿರದ ನಾಲ್ಕರಿಂದ ನಾನು ಡೈರೆಕ್ಟರ್ ಆಗಿದ್ದೀನಿ ನನ್ನ ಖರ್ಚೆಲ್ಲ ಬರಿ ಐವತ್ ಸಾವಿರ ಅದು ಏನಕ್ಕೆ ವೆಹಿಕಲ್ಸ್ ಇದಕ್ಕೋಸ್ಕರ ಅಷ್ಟೇನೆ ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ ಒಂದು ಕುಡಿಸಿಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿಲ್ಲ ಏನೂ ಇಲ್ಲ ಆದರೂ ಕೂಡ ಗೆದ್ದಿರೋದು ಈಗ ನಂದಿನಿ ದೇಶದಲ್ಲಿ ಮೂವತ್ತು ಕಳೆದ ಇದರಲ್ಲಿ ಮೂವತ್ತೊಂಬತ್ತನೇ ಇದರಲ್ಲಿತ್ತು ಈಗ ನಾಲ್ಕನೇ ಸ್ಥಾನಕ್ಕೆ ದೇಶದಲ್ಲಿ ಬಂದಿದ್ದೆ ಹೇಗಿರ್ಬೋದು ನಿಮ್ಮ ಆಡಳಿತ ಹೀಗಿರ್ಬೋದು ಅಲ್ಲ ನಮ್ಮ ಆಡಳಿತ ರೈತರಿಗೋಸ್ಕರನೇ ನಾವು ಉತ್ತಮ ಆಡಳಿತ ಕೊಡಬೇಕು ಗ್ರಾಹಕರಿಗೆ ಉತ್ತಮ ಸೇವೆ ಕೊಡಬೇಕು ಮತ್ತೆ ಉತ್ಕೃಷ್ಟವಾದಂತಹ ಪಾನೀಯಗಳು ಕೊಡಬೇಕು ಮತ್ತೆ ಒಳ್ಳೆ ಪ್ರಾಡಕ್ಟ್ಸ್ ಕೊಡಬೇಕು ಇದೇ ನಮ್ ಧ್ಯೇಯ ಮತ್ತೆ ರೈತರಿಗೆ ಒಳ್ಳೆ ಸ್ಪರ್ಧಾತ್ಮಕವಾದಂತ ದರ ಕೊಡಬೇಕು ಇದು ನಮ್ ಧ್ಯೇಯ ನಮ್ಮ ಸಮೀಕರಣ ಸದೃಢವಾಗಿದೆ ಈಗ ನೀವು ನೋಡ್ತಾ ಇದ್ದೀರಿ ಎಲ್ಲರ ಮುಖಂಡರು ಕೂಡ ಒಂದಾಗಿದ್ದೀವಿ ಇದೇ ಒಂದಾಗಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನ ಎದುರಿಸ್ತೀವಿ ಎಲ್ಲ ಕಡೆ ಜೈಬೇರಿ ಸಿದ್ಧಾಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆ ಪಡ್ತಾ ಪ್ರಕಾಶ್ ಮತ್ತೆ ಮಾತುಕತೆ ಆಗಿ ಈಗ ರಾಜಕಾರಣ ನಿಂತ ನೀರಲ್ಲ ಬದಲಾವಣೆ ಆಗ್ತಾ ಇರ್ತವೆ ಬದಲಾವಣೆ ಜಗದ ನಿಯಮ ಆಗಿರೋವಾಗ ಪ್ರಕಾಶ್ ಅವರು ನಮ್ಮ ಸ್ನೇಹಿತರೆ ಅವರು ಒಡಂಬಡಿಕೆ ಆಗಿ ಇದಾದಾಗ ಬಂದ್ರೆ ಯಾರು ಇಲ್ಲ ಅನ್ನೋಲ್ಲ ಅದ್ರಾಗ ನಮ್ಮ ಮುಖಂಡರೆಲ್ಲ ಇದಾರೆ ಮುಖಂಡರೆಲ್ಲ ಸೇರಿ ತೀರ್ಮಾನ ತಗೋತಾರೆ ಹೌದು ಮತ್ತೆ ಮಾಡ್ತೀರ ಯಾವ ಪ್ರಯತ್ನಗಳು ಅಲ್ಲ ಈಗ ನಮ್ಮಿಂದ ದೂರ ಹೋಗಿರೋರು ನಮ್ಮ ಪಕ್ಷದಿಂದ ಯಾರು ಇಲ್ಲ ನಮ್ಮ ಪಕ್ಷದಿಂದ ದೂರ ಹೋಗಿರೋರು ಯಾರು ಇಲ್ಲ ಪ್ರಕಾಶ್ ಅವರು

ಅಲ್ಲ ಯಾರಿದ್ರ ಯಾರೋ ಗೊತ್ತಿಲ್ಲ ಸಂದರ್ಭ ಬಂದಾಗ ನೋಡೋಣ ಈಗ ಯಾಕೆ ನಾವು ತಲೆ ಕೆಟ್ಟಿದ್ದಾರೆ ನೋಡಿ ಎಲ್ಲ ನೀವು ಅಲ್ಲಿ ಇಲ್ಲಿ ಇವ್ರು ಬಂದಿದ್ರ ಮತ್ತೆ ಬಿಡಿ ಬಿಡಿ ಯಾರೋ ಒಬ್ರೋ ಇಬ್ರೋ ಬಂದಿದ್ದಾಗ ನಾವ್ ಏನು ಆಗಲ್ಲ ನೋಡೋಣ ಸರಿ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡ್ತೀವಿ ಮಾಡಿದ್ದಾರೆ ಇದು ಸೀಕ್ರೆಟ್ ಇಲ್ಲ ಜೊತೆ ಬಹಿರಂಗ ಪ್ರಚಾರದಲ್ಲಿ ಸರ್ ಬಹಿರಂಗ ಪ್ರಚಾರದಲ್ಲಿ ಯಾರು ನನಗ್ ಕಾಣಿಸ್ಲಿಲ್ಲ ವೋಟಿಂಗು ಸೀಕ್ರೆಟ್ ಯಾರು ಯಾರಿಗೆ ಹಾಕಿದಾರೆ ಗೊತ್ತಾಗಲ್ಲ ಹಂಗಾಗಿ ಅದನ್ನ ಏನು ಹೇಳಕ್ಕಾಗಲ್ಲ

ಸರ್ ಅವರು ಅವ್ರು ಅಷ್ಟು ಭಯ ಪಡ್ಸಿರ್ಬೋದು ಕೊಡ್ಬೋದು ನಮ್ಮೂರ ಅಧ್ಯಕ್ಷ ನಾನೇನು ಅಧ್ಯಕ್ಷನಪ್ಪ ಈಗ ನನಗ್ ಗೊತ್ತಿಲ್ಲ ನನಗೆ ನನಗೆ ಗೊತ್ತಿಲ್ಲದೆ ಇರುವಂತ ವಿಚಾರ ನಾನು ಹೇಳೋದಿಕ್ಕಾಗಲ್ಲ ನನಗೆ ಸಂಬಂಧ ಇಲ್ಲ ಮತ್ತೆ ನಂಗೆ ಗೊತ್ತಿಲ್ಲ అయినా నీ ఆ విచారా గోపిల్మ్మ రెడ్డి మాట్లాడతారు